ಒಂದ್ ಕಡೆ ಇಂಟರ್ವ್ಯೂ ನೋಡ್ತಾ ಇದ್ದೆ, ಜನ್ಯ ಆದ್ಮೇಲೆ ಮಾತಾಡ್ತಾ ಇದ್ರೆ ಇನ್ನೊಂದು 7 ನಿಮಿಷದ ನಮಗೆ CG ಏನೋ ಬರಬೇಕಿತ್ತು, ಅದು ಕೂಡ ಬಂದಿದ್ರೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ಆಗಿರೋದು, ಅದೊಂದು ಸ್ವಲ್ಪ ನಮಗೆ ಬರೋದು ಲೇಟ್ ಆಯಿತು ಅಥವಾ ಬರಲಿಲ್ಲ ಅದು ನಮಗೆ ಅನ್ನೋದೊಂದು ಕಡೆ ಎಲ್ಲೋ ಕೇಳ್ತಾ ಇದ್ದೆ.
ಇಲ್ಲ, ಬರಲಿಲ್ಲ ಅನ್ನೋದಕ್ಕನ್ನ ಏನಾದಂತ ಅದು ಬಂತು, ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹಾಂ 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 ಓಕೆ.
ಅದಂತ ಏನಕ್ಕಾಯಿತು ಅಂತ ಇವಾಗ ನಮ್ಗೆ ಇನ್ನೂ 7 ನಿಮಿಷ ಅದೆಲ್ಲ ಬಂದಿದ್ದೀರಿ, ಅದೇನಾಯಿತು ಇದು ನೋಡಿ. ಇವಾಗ CG ಅವರು ನಾವು ಏನು ಅಂದ್ಕೊಂಡ್ವಿ, ಫಸ್ಟ್ CGನ ನಾನೇ ಕರ್ಕೊಬಂದಿದ್ದೆ. ಅವ್ರು ಮ್ಯಾಕ್ಸ್ ಏನದು ಅದು ಕಂಪ್ನಿ ಕೆನಡಾದು.
ಹ್ಞೂ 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 ಹ್ಞೂ
ನಾವು ಸೂಪರಾಗಿ ಮಾಡ್ತೀವಿ, ಅದು ಇದು ಮಾಡ್ತೀವಿ, ಇದು ಮಾಡ್ತೀವಿ ಅಂತಂತ ಹೇಳಿದ್ರು.
ಸೊ ನಿಮ್ಮ ಕಡೆಯಿಂದಾನೆ ಅದು?
ನಮ್ಮ ಕಡೆಯಿಂದನೇ.
ನಿಮ್ಗೆ ಹೇಗೆ ಲಿಂಕ್ ಅದು ಅಲ್ಲಿಂದ?
ನನಗೆ ಇಲ್ಲೊಬ್ಬ ಹುಡುಗ ಫಸ್ಟ್ ನಮ್ಮ ಗಾಳಿಪಟ ಮಾಡಿದ್ದ CG, ಅವ್ನು ಕರ್ಕೊಬಂದ.
ಹಾಂ ಹಾಂ ಹಾಂ
ಅವನು ಅಂದಂತ ನಾನು ಎಲ್ಲ ಇದರಲ್ಲಿ ನಾನು ಕೆನಡಾಯಿಂದ ಕರ್ಕೊಬಂದಿದ್ದೀನಿ, ಸೂಪರ್ CG. ನಾನು ಎಲ್ಲ ಹೊಗಳಿದ್ದೆ ನಾನು ಎಲ್ಲಿ ಮೀಡಿಯಾದಲ್ಲಿ ಹೋದ್ರಂತ ಲಾಸ್ಟಿಗೆ ನೋಡಿದ್ವು. ಯಾವಾಗ ಹೊಗಳ್ಬಾರ್ದು, ಆಮೇಲೆ ಕೆಲಸ ನೋಡಿ ಹೊಗಳ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಎಕ್ಸ್ಪೀರಿಯನ್ಸ್ ಅಂದರೆ ಈ ಪಿಕ್ಚರೆಲ್ಲ ಆಯಿತು.
ಕೆಲಸ ನೋಡಬೇಕು. ಹ್ಞೂ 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 ಹ್ಞೂ
CG ಅವ್ರು ಕರ್ಕೊಬಂದಿದ್ದು ನಾನೇ ಅವರು ಅಂತ. ನಾವು ಅಂದ್ಕೊಂಡಷ್ಟು CG ಅದು ಬಂದಲಿಲ್ಲ, ಅದು ತುಂಬ ಪ್ರಾಬ್ಲಮ್ ಆಗೋಯ್ತು ನನಗೆ. CGಯಿಂದನೇ ನಮ್ಮ ಪಿಕ್ಚರ್ ಸ್ವಲ್ಪ ಇದಾಗಿದ್ದು.
ಹ್ಞೂ
ಬಟ್ ಅದು ಏನೋ ಅದು ಆಗೋಯ್ತು. ಇನ್ನು ಆಗೋದ್ಮೇಲೆ ನಾವು ಮಾತಾಡೋ ಪ್ರಯೋಜನ ಇಲ್ಲ, ಇನ್ನೇನು ಮಾಡೋದು ಅದು.
ಕರೆಕ್ಟ್ ಕರೆಕ್ಟ್. ಆಮೇಲೆ ಅದು ಬಿಟ್ಟು ಬೇರೆ ಮತ್ತೆ ಬೇರೆ ಯಾರ ಹತ್ರ ಮಾಡ್ಸಿದ್ರಾ? ನಮ್ಮ ಇಲ್ಲ ಇಂಡಿಯನ್ಸ್ ಮಾಡಿದ್ರಾ ಅಥವಾ ಹೆಂಗೆ?
ಅಲ್ಲ, ಇಂಡಿಯನ್ ಅವರು 3 ಜನ ನಮ್ಗೆ ಆ CG ಲೆಕ್ಕ ಕೊಟ್ಟರೆ ನಂಗೆ CG sir ಇಲ್ಲಿ ಒಬ್ರಿಗೆ 1 ಕೋಟಿ, ಇನ್ನೊಬ್ರಿಗೆ 50 ಲಕ್ಷ, ಇನ್ನೊಬ್ರಿಗೆ 50 ಲಕ್ಷ.
ಹ್ಞೂ
ಅದು ನಮ್ಮ ಅಗ್ರಿಮೆಂಟ್ ಏನೇನೋ ಇದೆ, ಅದನ್ನು ಮಾತುಕತೆ ನಡೀತಾ ಇದೆ, ಕೊಟ್ಟಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಅಂದ್ಕೊಂಡಂಗೆ CGನೂ ಬಂದಿಲ್ಲ.
ಹ್ಞೂ
ಅವರು ಅದಂತ ಅದರ ಸ್ವಲ್ಪ ನಡೀತಾ ಇದೆ ಅದು.
ಹ್ಞೂ
ಮತ್ತು ಅದ್ರ ಸ್ವಲ್ಪ ಎಫೆಕ್ಟ್ ಐತೆ ಹೊರತು ಇನ್ನು ಮಿಕ್ಕಿದ್ದು ನನಗೇನಿಲ್ಲ. ನನ್ಗೆ ಇವಾಗೂ ತೃಪ್ತಿ ಇದೆ, ಒಳ್ಳೆ ಕಂಟೆಂಟು, ಒಳ್ಳೆ ಪಿಕ್ಚರ್ ತೆಗೆದಿದ್ದೀವಿ, ಇದು ಯಾರೂ ಟಚ್ ಮಾಡಿಲ್ಲ ಅಂತ ಆ ಖುಷಿ ಅಂತೂ ಇದೆ.
ಹ್ಞೂ ಹ್ಞೂ
ನಮ್ಗೆ ಒಂದೇ ಒಂದು ಬೇಜಾರು ಅಂತ ಹೇಳಿದ್ರೆ ನೋಡಿ ಸರ್, ನಮ್ಮ ಶಿವಣ್ಣ ಹುಷಾರಿಲ್ದಿರ ಬಂದು ಲಾಸ್ಟು ನಮ್ಮ ಪಿಕ್ಚರ್ಗೆ ಹೆಂಗೆ ಮಾಡಿದ್ರು ಅಂತ ಹೇಳಿದ್ರೆ ನನಗೆ ನಿಜವಾಗ್ಲೂ ಅವ್ರಿಗೆ ಹ್ಯಾಂಡ್ಸಪ್ ಹೇಳ್ಬೇಕು.
ಹೌದು ಸರ್, ಹೌದು.
ಅವ್ರಿಗೆ ಎಷ್ಟು ಚೆನ್ನಾಗಿ ಮಾಡಿದ್ರು, ಇಷ್ಟು ಒಂದು ಸೀನಿಯರ್ ಒಬ್ಬರು ಇಷ್ಟು ಥರ ಮಾಡಿದ್ದಾರೆ, ನಾವು ಈ ಥರ ಮಾಡಬೇಕಾ ಮಾಡಬಾರ್ದಾ ಅನ್ನೋದೊಂದು ಆ ಯೋಚನೆನೇ ನನಗೆ ಅದು ಬಂದಿಲ್ಲ.
ಹ್ಞೂ ಅಲ್ವಾ, ನನಗೆ ಅದೇ ಸ್ಟ್ರೇಂಜ್ ಅನ್ಸೋದು.
ಅದೇ ತುಂಬ ನನಗೆ ನೋವಾಗಿದ್ದು.
ಹ್ಞೂ
ಯಾವ ಥರ ಅಂತ ಸರ್, ಯಾರೂ ಈ ಸಬ್ಜೆಕ್ಟ್ ಮುಟ್ಟಿಲ್ಲ. ಆಯಿತು, ನಾವು 11 ಅವತಾರ ತೋರಿಸಿದ್ದೀವಿ ಸರ್.
ಹ್ಞೂ
ನಮ್ಗೆ ನಾವು ಈ ಸಬ್ಜೆಕ್ಟ್ ಆದಮೇಲೆ ಎಷ್ಟೋ ಪಿಕ್ಚರ್ ಬಂದು ಹೋಗ್ಬಿಡ್ತು. ನಮ್ಗೆ ಆ CG ಒಂದು ಕೊಟ್ಟಿದ್ರೆ ನಮ್ಗೆ ಆಗಸ್ಟಲ್ಲಿ 15 ಆಗಿದ್ದಿದ್ರೆ 100 ಕೋಟಿ ಪಿಕ್ಚರ್ ಸರ್ ನಮ್ಮದು
ಹ್ಞೂ ಹ್ಞೂ ಹ್ಞೂ
ಕಲೆಕ್ಷನ್ನು.
ಓಕೆ. ಹ್ಞೂ
ಎಲ್ಲ ಏನಾಯಿತು. ಆಮೇಲೆ ಇಲ್ಲಿ ಬಂದ್ವಿ, ಇದು ಕಾಣದ ಕೈಗಳು ಈ ಥರ ಮಾಡುತ್ತೆ ಅಂತ ಗೊತ್ತಿಲ್ಲ. ಯಾವ ರೀತಿ ನೆಗೆಟಿವ್ ಮಾಡಿದ್ರು ಅಂದರೆ ಆ ರೀತಿ ಮಾಡಿದ್ರು. ನನಗೆ ಗೊತ್ತಿದ್ದಂಗೆ ಈ ಥರ ನೆಗೆಟಿವ್ ಮಾಡಿದ್ರೆ ಏನು ಬರುತ್ತೆ? ಇವಾಗ ನಾವು ಅಂತಂದ ಸರ್, ಇವಾಗ ನನಗೆ ಮಾಡಿದ್ದೀರಾ, ನಿಮ್ಗೆ ಮಾಡಲ್ಲ ಅಂತ ಗ್ಯಾರಂಟಿ ಏನು?
ಏನು ಗ್ಯಾರಂಟಿ? ಅಫ್ಕೋರ್ಸ್ ಕರ್ಮ ವಾಪಸ್ ಹೊಡೆಯುತ್ತೆ.
ಇದು ಒಂಥರ ವೈರಸ್ ಥರ ಹೋಗ್ತಾ ಇದ್ರೆ ಕನ್ನಡ ಪಿಕ್ಚರ್ ಆಡಿಯನ್ಸ್ ಹೆಂಗೆ ಬರ್ತಾರೆ ಥಿಯೇಟ್ರಿಗೆ?
ಹೌದು
ಇವಾಗ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಆಡಿಯನ್ಸ್ಗೆ ನೆಗೆಟಿವ್ ತುಂಬ್ಕೊಂಡ್ಬಿಟ್ಟಿದೆ.
ಹೌದೌದು.
ಕನ್ನಡದವ್ರು ಚೆನ್ನಾಗಿ ಒಳ್ಳೆ ಸಬ್ಜೆಕ್ಟ್ ತೆಗಿಯಲ್ಲ, ಒಳ್ಳೆ ಇದು ತೆಗಿಯಲ್ಲ, ಒಳ್ಳೆ ಕಂಟೆಂಟ್ ಇಲ್ಲ ಅಂತ.
ಹ್ಞೂ
ಮೊನ್ನೆ ತೀರ್ಥರೂಪ ತಂದೆಯವ್ರಿಗಂತ ಒಳ್ಳೆ ಕಂಟೆಂಟ್ ಬಂದಿದೆ ಅಂತೆ, ಯಾರೂ ಹೋಗ್ತಾ ಇಲ್ಲ.
ಹೌದು. ಹ್ಞೂ ಹೌದು.
ಯಾಕೆ? ಒಳ್ಳೆ ಕಂಟೆಂಟ್ ಬರ್ತಾ ಹೋಗ್ಬೇಕಲ್ಲ.
ಹ್ಞೂ ನಿಜ.
ಜನಗಳಿಗೆ ಏನಿದೆ, ಓ ಕನ್ನಡದವ್ರು ಒಳ್ಳೆ ಪಿಕ್ಚರ್ ತೆಗಿಯಲ್ಲ ತೆಗಿಯಲ್ಲ.
ಸರ್? ನಾನು ಅದೇ ಬಡ್ಜೆಟ್ ನಾನು ತೆಲುಗಲ್ಲಿ ಹಾಕಿದರೆ ನಾನು ದುಡ್ಡು ಮಾಡ್ಕೊಂಬರ್ತಾ ಇದ್ನಲ್ಲ, ತಮಿಳಿಗೆ ಹೋಗೋದಾಯ್ತಲ್ಲ ಸರ್.
ಸರ್ ಮಾಡ್ಬೋದು. ಹೌದು.
ನಾವಿಲ್ಲಿ ಹುಟ್ಟು ಬೆಳೆದಿದ್ದೀವಿ, ನಾವು ಕರ್ನಾಟಕ, ನಮ್ಮ ಪಿಕ್ಚರು, ನಮ್ಮ ಶಿವಣ್ಣ, ನಮ್ಮ Upendra ಸಾರು, ನಮ್ಮ Raj b Shetty ಸಾರು, ನಮ್ಮ ಹೀರೋಗಳು ಅಂತ ಹೇಳ್ಬಿಟ್ಟು ನಾವು ಇದೆಲ್ಲ ಮಾಡಿದ್ರೆ, ನೀವು ಈ ಥರ ಮಾಡಿದ್ರೆ ಹೆಂಗೆ?
ನಿಜ ಸರ್, ನಿಜ ಸರ್. ಅನ್ಸುತ್ತಲ್ವಾ ಸರ್? ನೋಡಿ ಈಗ ಒಂದು ಇಲ್ಲ ಬಿಗ್ ಬಜೆಟ್ ಸಿನಿಮಾ ಅದಕ್ಕೆ ಜನ ಬರ್ತಾರೆ, ಇಲ್ಲ ಸೂಪರ್ ಸ್ಟಾರ್ ಸಿನಿಮಾಗಳು ಅದಕ್ಕೆ ಬರ್ತಾರೆ, ಕಂಟೆಂಟ್ ಸಿನಿಮಾಗಳು ತುಂಬಾ ದಿನ ಆದ್ಮೇಲೆ ಏನೋ ಚೆನ್ನಾಗಿದೆ ಅಂದ್ರೆ ಹೋಗ್ತಾರೆ ಅನ್ನೋದು ಒಂದು ಇದ್ದೇ ಇದೆ ನಮ್ಮ ಕನ್ನಡ ಆಡಿಯನ್ಸ್ ಬಗ್ಗೆ. ಈಗ ನಿಮ್ಮ ಸಿನಿಮಾದಲ್ಲಿ ಎಲ್ಲವೂ ಇತ್ತು, ಹೋಗ್ಲಿ ಸಿನಿಮಾ ಏನಪ್ಪಾ ಚೆನ್ನಾಗಿಲ್ಲ ಕಳಪೆ ಅನ್ನೋದಾಗಿದ್ರೆ ಓಕೆ ಆಯ್ತು ಅದಕ್ಕೆ ಬರಲಿಲ್ಲ ಅನ್ಬೋದು. ಬಟ್ ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಆ್ಯಂಡ್ ಮೋರ್ ದೆನ್ ಸೂಪರ್ ಸ್ಟಾರ್ಸ್ಗಳೆಲ್ಲ ಇರೋದು, ಶಿವಣ್ಣ ಇದ್ದಾರೆ, Upendra ಇದ್ದಾರೆ, Raj b Shetty ಇದ್ದಾರೆ.
ಅದು ನಾನು ಒಪ್ಕೋತೀನಿ.
ಆ ಕಾಂಬಿನೇಷನ್ನೇ ಒಂಥರ ಸೂಪರ್ ಕಾಂಬಿನೇಷನ್ ಅವರು ಮೂರು ಜನರದ್ದು.
ಹಾಂ,
ಹಂಗೆಲ್ಲ ಇದ್ದಾಗ್ಲೂ ಕೂಡ ಜನ ಬರಲಿಲ್ಲ ಅಂತ ಹೇಳಿದ್ರೆ ಒಂದು ನೀವು ಹೌದು ನೆಗೆಟಿವ್ ಪಬ್ಲಿಸಿಟಿ ಮಾಡಿ ಇದು ಮಾಡಿದ್ರು ಅಂತ, ಬಟ್ ನಮ್ಮ ಜನನೂ ಕೂಡ ಸ್ವಲ್ಪ ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ಲಿಲ್ವಾ? ಮೊದಲು 3 ದಿನ ಬಂದಂಥವ್ರು ಆಮೇಲೆ ಯಾಕೆ ಅದು ಕನ್ವರ್ಟ್ ಆಗ್ಲಿಲ್ಲ ಹೆಚ್ಚು ಜನಕ್ಕೆ?
ಅಲ್ಲ ಕನ್ವರ್ಟ್ ಸರ್, ಮೊದಲ ದಿನ ಸೂಪರ್ ಕನ್ವರ್ಟ್ ಆಗ್ತಾಯಿತ್ತು.
ಹ್ಮ್
ನಮ್ಮದೇನು ಅಂತ ಹೇಳಿದ್ರೆ, ನಮ್ಮದು ಗರುಡ ಪುರಾಣ ಒಂದು ಡಿಫ್ರೆಂಟ್ ಸಬ್ಜೆಕ್ಟು ಸರ್.
ಹ್ಮ್
ಅದು ನಿಮಗೆ ಅದು ಸ್ವಲ್ಪ ಡೀಪಾಗಿ ಅದನ್ನು ನೋಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಏನಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ ಅದು ಅಂತ ಸ್ಟಾರ್ಟಿಂಗಿಂದ ಎಂಡ್, ಸ್ಟಾರ್ಟಿಂಗ್ ಒಂದು 20 ನಿಮಿಷ, ಎಂಡಿಂಗ್ ಒಂದು 20 ನಿಮಿಷ, ಎಂಡಿಂಗ್ ನೋಡಿದ್ರೇ ನಮ್ಗೆ ಆ ಕಂಟೆಂಟ್ ಕರೆಕ್ಟಾಗಿ ಅರ್ಥ ಆಗೋದು.
ಹ್ಮ್ ಹೌದು ಹೌದು.
ಅದು ಅದು ಏನಾಗುತ್ತೆ ಅಂದರೆ ಇದು ಎರಡು ಮಿಕ್ಸ್ ಮಾಡಿದ್ವಿ. ಇವಾಗ ಪ್ರಾಕ್ಟಿಕಲಾಗಿ ತಗೊಂಡೋದ್ವಿ. ಇವಾಗ ಗರುಡ ಪುರಾಣ ಅದೇ ಥರ ತಗೊಳ್ಳಲ್ಲ ಅಂತ ಈ ಕಾಲಕ್ಕೆ ತಕ್ಕಂತೆ ನಾವು ತಗೊಂಡ್ವಿ ಅದಂತ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಫಸ್ಟ್ ನೋಡ್ಬಿಟ್ಟು ಸೆಕೆಂಡ್ ಟೈಪ್ ನೋಡಿಬಿಟ್ರೆ ಸೂಪರ್ ಸೂಪರ್ ಸರ್. ನನಗೆ ಗೊತ್ತಿದ್ದಂಗೆ ನನಗೆ ಫೋನ್ಗಳು ಬಂದಷ್ಟು ಇಷ್ಟು ಪಿಕ್ಚರ್ ತೆಗೆದಿದ್ದೀನಿ, ಈ ಪಿಕ್ಚರ್ಗೆ ಬಂದಷ್ಟು ಪಾಸಿಟಿವ್ ಮಾತುಗಳು ಯಾವ ಪಿಕ್ಚರ್ಗೂ ಬಂದಿಲ್ಲ.
ಹ್ಮ್ ಹ್ಮ್
ಒಳ್ಳೆ ಪಿಕ್ಚರ್ ತೆಗ್ದೀಯ, ಒಳ್ಳೆ ಕಂಟೆಂಟು, ಒಳ್ಳೆ ಇದು ಅಂತಾರೆ. ನಮ್ಗೆ ಏನು ಮಾಡಿದ್ರು ಸರ್, ನೆಗೆಟಿವ್ ಹೊಡೆದ್ರು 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 ಅಂತೇಳಿದ್ರೆ ಸರ್, ನಾನು ನನ್ನ ಪ್ರಮೋಷನ್ ನಾನು ಎಷ್ಟು ಖರ್ಚು ಮಾಡಿದ್ರೆ ನೆಗೆಟಿವ್ಗೆ ಅಷ್ಟು ಖರ್ಚು ಮಾಡಿದ್ದಾರೆ ಏನೋ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಯಾಕೆ ಈ ಥರ ಮಾಡ್ತಾರೆ? ನನಗೆ ಹೇಳ್ತಾರೆ ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತ. ಅದನ್ನು ನಾನು ಕರೆಕ್ಟಾಗಿ ಪ್ರೂಫ್ ಸಿಗಬೇಕು ಸರ್.
ಹೌದು ಹೌದು.
ನಾನು ಓಡಾಡ್ತೀನಿ, ನನಗೇನಿದಿಲ್ಲ, ನಾನು ಸಿಗ್ತೀನಿ, ಪ್ರೂಫ್ ಸಿಕ್ಕತ್ತೆ.
ಹ್ಮ್
ನಾವು ಅದನ್ನು ಇದು ಮಾಡ್ತಾಯಿದ್ದೀವಿ, ನಮ್ಮ ಲಾಯರ್ ಹತ್ರನೂ ನಾನೆಲ್ಲ ಇದು ಮಾಡ್ತಾಯಿದ್ದೀನಿ, ಅದನ್ನು ನಾನು ಬಿಡಲ್ಲ. ಯಾಕೆಂದರೆ ಒಂದು ಈ ಥರ ನನಗೆ ಮಾಡಿದ್ದು ಇನ್ನೊಬ್ರು ಮಾಡಬಾರ್ದು ಸರ್.
ಹ್ಮ್
ನಾನು ಪರವಾಗಿಲ್ಲ ಸರ್, ನಂದು ದುಡ್ಡು, ನನ್ನ ಓನ್ ದುಡ್ಡು ನಾನು ಮಾಡಿದ್ದೀನಿ. ಇನ್ನೂ ನಾನು 4 ಪಿಕ್ಚರ್ ಮಾಡೋಷ್ಟು ಕೆಪಾಸಿಟಿ ನನಗಿದೆ.
ಹ್ಮ್ ಹೌದು.
ಹೊಸಬ್ರು ಬಂದರೆ ಹೆಂಗೆ ಸರ್ ಕತೆ? ಮನೆ ಮಠ ಮಾಡ್ಕೊಂಡು ಅಲ್ಲ ಸರ್, ಎಲ್ಲಿ ಬರ್ತಾರೆ?
ಮತ್ತೆ ವಾಪಸ್ಸೇ ಬರಲ್ಲ ಅವರು.
ಒಂದೊಂದು ಪಿಕ್ಚರ್ ತೆಗೆದ್ಬಿಟ್ಟು ಹೋಗ್ತಾರೆ.
ನಿಜ.
ಕಂಟಿನ್ಯೂ ಎಲ್ಲಿ ಮಾಡ್ತಾಯಿದ್ದಾರೆ?
ಹೌದೌದು. ನಿಜ ನಿಜ.
ಕಂಟಿನ್ಯೂ ಎಲ್ಲಿ ಮಾಡ್ತಾಯಿದ್ದಾರೆ ಪಿಕ್ಚರ್ಗಳು? ಒಂದು ಪಿಕ್ಚರ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಪಾಪ ಅವ್ರು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನನಗೂ ಹೇಳಿದ್ರು ಬೇಡ ಬಿಟ್ಬಿಡು ನಿನಗೆ ಯಾಕೆ ಅಂತ ಹೇಳಿದ್ರು. ಇಲ್ಲ, ನಾನು ಬಿಟ್ಟರೆ ಇನ್ನೊಬ್ರಿಗೆ ತೊಂದರೆ ಆಗತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರೊಡ್ಯೂಸರ್ಗೆ ಆಗಬಾರ್ದು ಸರ್. ಇದು ಖಂಡಿತ ಇನ್ನೊಂದು ಪ್ರೊಡ್ಯೂಸರ್ಗೆ ಆಗಬಾರ್ದು. ನಮ್ಗೆ ನಾನು ಮಾತಾಡ್ತಾ ಇರೋದು ಪ್ರೊಡ್ಯೂಸರ್ ಪರ.
ಹ್ಮ್
ಇವಾಗ ಎಲ್ಲೋ ಎಲ್ಲೋ ತಂದಿರ್ತಾರೆ ಸರ್. ಇವಾಗ ಆಯಿತು, ಇವಾಗ ಎಲ್ಲೋ ಅವ್ರು ಸಾಲ ಗೀಲ ಫೈನಾನ್ಸ್ ಗೀನಾನ್ಸ್ ತಗೋ ಬಂದಿರ್ತಾರೆ. ನಮ್ಗೆ ಹೇಳ್ತಾರೆ ಇದು ಇಷ್ಟು ದುಡ್ಡು ಬರುತ್ತೆ ಅಷ್ಟು ದುಡ್ಡು ಬರುತ್ತೆ ಅಂತ ಅವ್ರಿಗೇನೋ ಆಶ್ವಾಸನೆ ಕೊಟ್ಟು ಎಲ್ಲ ಪಿಕ್ಚರ್ ಆಗ್ಬಿಟ್ಟು ದುಡ್ಡೇ ಬಂದಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ?
ಹ್ಮ್
ಅವ್ರ ಹೆಂಡ್ತಿ ಮಕ್ಳು ರೋಡಿಗೆ ಬರ್ತಾರೆ ಸರ್, ಯಾರೂ ಬರಲ್ಲ ಆಮೇಲೆ.
ಹೌದು.